ಇಂದು ಚಿತ್ರರಂಗದಲ್ಲಿ ಹೊಸ ಪ್ರತಿಭೆಗಳ ವಿನೂತನ ಪ್ರಯತ್ನಗಳ ಮೂಲಕ ಹೊಸ ಚಲನಚಿತ್ರಗಳು ಮೂಡಿಬರುತ್ತಿದ್ದು, ಪ್ರೇಕ್ಷಕರು ಕೂಡ ಹೊಸ ಪ್ರತಿಭೆಗಳಿಗೆ ಬಹುಪರ ಕೇಳುತ್ತಿದ್ದಾರೆ. ಇಂತಹ ಒಂದು ಪ್ರಯತ್ನಕ್ಕೆ ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರ ತಂಡ ಮುಂದಾಗಿದೆ. ಈಗಾಗಲೇ ಕೋಟ್ಯಾಂತರ ರೂಪಾಯಿ ಬಜೆಟ್ನಲ್ಲಿ ಹೊಸ ಪ್ರತಿಭೆಗಳ ಚಿತ್ರ ನಿರ್ಮಾಣವಾಗಿದ್ದು, ಇದೇ ಫೆಬ್ರವರಿ 23ರಂದು ರಾಜ್ಯಾದ್ಯಂತ 80 ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ. ತುಮಕೂರಿನಲ್ಲಿ ನಡೆದ ಸತ್ಯ ಘಟನೆ ಆಧರಿಸಿದ ಚಿತ್ರ ಇದಾಗಿದ್ದು, ಚಿತ್ರತಂಡ ಕೋಟೆನಾಡಿನಿಂದಲೇ ಈ ಚಿತ್ರದ ಪ್ರಮೋಷನ್ ಪ್ರಾರಂಭಿಸಿದೆ. ಚಿತ್ರದಲ್ಲಿ ಹಳ್ಳಿಯ ಸೊಗಡು ಹೊಂದಿದೆ. ಪೆನ್ನು ಗನ್ ಮಧ್ಯೆ ನಡೆಯುವ ಚಿತ್ರ ಇದಾಗಿದೆ. ಹೊಸಬರ ಈ ಚಿತ್ರ ವಿನೂತನ ಕಥಾ ಹಂದರ ಹೊಂದಿದ್ದು, ಸಿನಿ ಪ್ರಿಯರು ಪ್ರೋತ್ಸಾಹಿಸಬೇಕು ಅಂತ ಚಿತ್ರದ ನಾಯಕ ವಿವಾನ್ ಮನವಿ ಮಾಡಿದ್ದಾರೆ.
ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರದ ಹೆಸರು. ಇದೇ ಫೆಬ್ರವರಿ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಸರ್. ಅದಕ್ಕೋಸ್ಕರ ಅಂತ ನಿನ್ನೆಯಿಂದ ನಾವು ಇಲ್ಲಿವರೆಗೂ ಆನ್ಲೈನ್ ಪ್ರಮೋಷನ್ ಮಾಡಿದ್ವಿ, ಇನ್ಮೇಲೆ ಆಫ್ಲೈನ್ ಪ್ರಮೋಷನ್ ಮಾಡೋಣ. ಪ್ರತಿಯೊಂದು ಡಿಸ್ಟಿಕ್ಗೂ ಪ್ರತಿಯೊಬ್ಬರ ಹತ್ರನೂ ಪ್ರತಿಯೊಬ್ಬನು ನಾವು ಡೈರೆಕ್ಟಾಗಿ ಮೀಟ್ ಮಾಡಿದ್ರೆ ಅದಾಗೋ ಇಂಪ್ಯಾಕ್ಟ್ ಆಗಲಿ, ಜನಾದರಣೆ ನಮಗೆ ಸಿಗೋದಾಗಲಿ, ಜನಕ್ಕೆ ನಮ್ಮ ಬಗ್ಗೆ ತಿಳ್ಕೊಳ್ಳೋದಾಗಲಿ, ತಿಳುವಳಿಕೆ ಈ ಸಿನಿಮಾ ಬಗ್ಗೆ ಅವ್ರಿಗೆ ಗೊತ್ತಾಗೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಿನ್ನೆಯಿಂದ ಶುರು ಮಾಡಿದ್ದೀವಿ. ಇವತ್ತು ಅಫಿಷಿಯಲ್ ಆಗಿ ಚಿತ್ರದುರ್ಗದಿಂದ ಸ್ಟಾರ್ಟ್ ಮಾಡಿ ಇವತ್ತು ಚಿತ್ರದುರ್ಗ, ನಾಳೆ ಬಳ್ಳಾರಿ, ನಾಡಿದ್ದು ಹೊಸಪೇಟೆ, ಅದ್ರ ನೆಕ್ಸ್ಟ್ ದಿನ ಬಾಗಲಕೋಟೆ, ಹುಬ್ಳಿ, ಧಾರವಾಡ, ಹಾವೇರಿ, ಅದಾದಮೇಲೆ ದಾವಣಗೆರೆ, ತುಮಕೂರು. ಅಷ್ಟೊತ್ತಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ಅದಾದಮೇಲೆ ಮತ್ತೆ ನಾವು ಮಂಡ್ಯ, ಮೈಸೂರು ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇದಕ್ಕೆ ನಂದು ಇದು ಮೊದಲನೇ ಚಿತ್ರ ಸರ್. ನಮ್ಮ ಡೈರೆಕ್ಟರ್ ಹೆಸರು ಬಂದ್ಬಿಟ್ಟು AR Sairam ಅಂದ್ಬಿಟ್ಟು. ಅವರು ಇಂಡಸ್ಟ್ರಿನಲ್ಲಿ 14 ವರ್ಷ ಕಷ್ಟಪಟ್ಟು ಅಸಿಸ್ಟೆಂಟ್ ಡೈರೆಕ್ಟರಾಗಿ, ಡೈಲಾಗ್ ರೈಟರಾಗಿ, ರೈಟ್ರಾಗಿ, ಮತ್ತು ಆರ್ಟ್ ಡಿಪಾರ್ಟ್ಮೆಂಟಲ್ಲಾಗಲಿ, ಕ್ಯಾಮ್ರಾ ಡಿಪಾರ್ಟ್ಮೆಂಟಲ್ಲಾಗಲಿ, ಎಡಿಟಿಂಗ್ ಡಿಪಾರ್ಟ್ಮೆಂಟಲ್ಲಾಗಲಿ 14 ವರ್ಷ ಅವರು ವನವಾಸ ಮಾಡಿ ಇವತ್ತು ಅವರು ಮೊದಲನೇ ಚಿತ್ರ 23ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಇದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ನಿರ್ಮಾಪಕರ ಹೆಸರು ಬಂದ್ಬಿಟ್ಟು ಆನಂದ್ ಬಾಬು ಜಿ ಅಂತ. ಇದಕ್ಕೂ ಮುಂಚೆ 3 ಸಿನಿಮಾ ಮಾಡಿದರು. ಇದು ಅವ್ರ 4ನೇ ಸಿನಿಮಾ. ಕಮನೋಟು ಚೆಕ್ ಪೋಸ್ಟ್ ಅಂತ ಒಂದು ಸಿನಿಮಾ ಬಿಡುಗಡೆ ಆಗಿತ್ತು. ನಿಮ್ಮೆಲ್ಲರಿಗೂ ಪರಿಚಯ ಆಗಿರುವಂಥ ಒಳ್ಳೆ ಸದ್ದು ಮಾಡಿದಂಥ ಸಿನಿಮಾ ಅದು. ಆ ಸಿನಿಮಾದ ಪ್ರೊಡ್ಯೂಸರು. ಆಮೇಲೆ ಆರ್ಟ್ ಸಿನಿಮಾ ಒಂದು ಗುಬ್ಬಿ ಮರಿ ಅಂತ ಒಂದು ಸಿನಿಮಾ ಮಾಡಿದರು. ಅದಕ್ಕೆ ಹಲವಾರು ನ್ಯಾಷನಲ್ ಅವಾರ್ಡ್ ಸಿಕ್ಕಿ ಬೆಂಗಳೂರು ಫಿಲಿಮ್ ಫೆಸ್ಟಿವಲಲ್ಲಿ ಕೂಡ ಅದು ಸೆಲೆಕ್ಟ್ ಆಗಿರುವಂಥ ಸಂದರ್ಭನೂ ಇದೆ. ಈಗ ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಒಂದು ಪ್ಯೂರ್ ತಂದೆ ಮಗನ ಸಂಬಂಧದ ಕತೆ ಸರ್.
ಹೇಗೆ ಈಗ ತಾಯಿ ತನ್ನ ಪ್ರೀತಿನ ಮಗನ್ ತೋರಿಸ್ಕೊಂತಾಳೆ, ಆದರೆ ತಂದೆ ತನ್ನ ಮಗನ ಮೇಲೆ ಇರೋ ಪ್ರೀತಿನ ತೋರಿಸ್ಕೊಳಕ್ಕಾಗಲ್ಲ. ಅದೇ ರೀತಿ ಮಗ ಕೂಡ ತಂದೆ ಮೇಲೆ ಇರುವಂಥ ಪ್ರೀತಿನ ತೋರಿಸ್ಕೊಳಕ್ಕಾಗಲ್ಲ. ಯಾವುದೋ ಒಂದು ಸಂದರ್ಭ ಬಂದಾಗ ತೋರಿಸ್ಕೊಳ್ಳೋಬೇಕಾಗಿರೋ ಪರಿಸ್ಥಿತಿ ಇದ್ದಾಗ ಹೇಗೆ ಮಗ ಎದ್ದು ನಿಲ್ತಾನೆ. ಈಗ ನಮ್ಮ ಮದಕರಿ ನಾಯಕರನ್ನ ನಾವು ಉದಾಹರಣೆಯಾಗಿ ತಗೊಂಡು ನಾವು ಈ ಸಿನಿಮಾಗೆ ಪ್ರೇರೇಪಿತರಾಗಿ ನಾವು ಸಿನಿಮಾ ಮಾಡಿರೋದು. ಹೇಗೆ ಅವರು ಎದ್ದು ಮೆಟ್ಟು ನಿಲ್ಲಿ ಅವರು ಈ ನೆಲೆನ ಕಾಪಾಡ್ಕೊಂಡ್ರು, ಅದೇ ರೀತಿ ಒಬ್ಬ ಮಗ ತನ್ನ ತಂದೆಯ ಅಸ್ತಿತ್ವ, ತನ್ನ ತಂದೆನ ಹೇಗೆ ಕಾಪಾಡ್ಕೊಂತಾನೆ ಅನ್ನೋದೇ ಈ ಸಿನಿಮಾದ ಸಾರಾಂಶ ಸರ್. ಇದಕ್ಕೆ ನೀವೆಲ್ಲರೂ ಸಹಕರಿಸ್ಬೇಕು, ಆಶೀರ್ವಾದ ಮಾಡಬೇಕು, ಪ್ರೀತಿ ತೋರಬೇಕು. ಇದೇ ಫೆಬ್ರವರಿ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಭರ್ಜರಿಯಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕಾಗಿದೆ ಸರ್. ಸ್ಟಾರ್ ಕ್ಯಾಸ್ಟಿಂಗು ಸರ್, ಈ ಸಿನಿಮಾದಲ್ಲಿ ಹೊಸಬ ಮಾತ್ರ ನಾನು. ನನ್ನ ಹೆಸರು ವಿವಾನ್ ಕೆ ಕೆ ಅಂತ. ಹೀರೋಯಿನ್ ಹೆಸರು ಬಂದ್ಬಿಟ್ಟು ಅನುಷಾ ರಾಯ್ ಅಂದ್ಬಿಟ್ಟು. ಅವರು ಇದುವರೆಗೂ ಒಂದು 10 ಸಿನಿಮಾಗಳು ಮಾಡಿದ್ದಾರೆ. ನಿಖಿಲ್ ಅವ್ರ ಜೊತೆಗೆ ರೈಡರ್ ಸಿನಿಮಾ ಆಗಲಿ, ದಮಯಂತಿ, ಆಮೇಲೆ ಖಡಕ್ ಎಲ್ಲ ಸಿನಿಮಾಗಳು ಮಾಡಿದ್ದಾರೆ. ಆಮೇಲೆ ನೆಗೆಟಿವ್ ಶೇಡ್ಸಲ್ಲಿ ಯಶ್ ಶೆಟ್ಟಿ ಅಂತ, ಸಲಗ ಫೇಮ್ ಯಶ್ ಶೆಟ್ಟಿ ಅವ್ರು ಮಾಡಿದ್ದಾರೆ. ಆಮೇಲೆ ವರ್ಧನ್ ಅವ್ರು ಮಾಡಿದ್ದಾರೆ. ಅರ್ಜುನ್ ಪಾಳೇಕರ್ ಸರ್ ಒಂದೊಳ್ಳೆ ಪ್ರಾಮುಖ್ಯತೆದ ಪಾಸಿಟಿವ್ ರೋಲಲ್ಲಿ ಮಾಡಿದ್ದಾರೆ. ಆಮೇಲೆ ನಮ್ಮ ರಮಾನಾಯಕ್ ಅವರು ನೆಗೆಟಿವ್ ಶೇಡಲ್ಲಿ ಮಾಡಿದ್ದಾರೆ. ಪೆನ್ ಅನ್ನೋದು ನಿಮ್ಗಳಿಗೆ ತುಂಬ ಚೆನ್ನಾಗಿ ಗೊತ್ತು, ಅದೆಷ್ಟು ಪರಿಣಾಮ ಬೀಳುತ್ತೆ ಈ ಸೊಸೈಟಿನಲ್ಲಿ. ಅದ್ರ ಜೊತೆಗೆ ಒಬ್ಬ ಮನುಷ್ಯನಿಗೆ ಎಜುಕೇಷನ್ ಅನ್ನೋದು ಕೂಡ ಎಷ್ಟು ಮುಖ್ಯ ಅನ್ನೋದು ಕೂಡ ನಾವು ಈ ಸಿನಿಮಾದಲ್ಲಿ ತೋರಿಸ್ತಾ ಬಂದಿದ್ದೀವಿ ಸರ್. ಆಮೇಲೆ ಸರ್, ಆಚೆ ನಮ್ಮದು ಸಿನಿಮಾಗೆ ಸಂಬಂಧಪಟ್ಟ ಟ್ಯಾಬ್ಲೋ ವೆಹಿಕಲ್ ಇದೆ ಸರ್. ಅದರಲ್ಲಿ ನಾವು ಟ್ರೇಲರ್ ಪ್ಲೇ ಮಾಡ್ತೀವಿ ಸರ್. ನಿಮಗೆ ನೀವೆಲ್ಲರೂ ಬಂದು ನಮ್ಗೆ ಸಹಕಾರ ನೀಡಿ, ನೀವು ಟ್ರೇಲರ್ ನೋಡಬೇಕು ಸರ್, ನಿಮ್ಗೆ ಅರ್ಥ ಆಗುತ್ತೆ ಸರ್.
ದಯವಿಟ್ಟು ಅಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಸಿನಿಮಾ.